కృష్ణ ఇప్పుడు నిరూపించమంటావేంది?
ಹಾಯ್ ಫ್ರೆಂಡ್ಸ್, ಸಾಮಾನ್ಯವಾಗಿ ನಾವು ಅಘೋರಿಗಳ ಬಗ್ಗೆ ಕೇಳೇ ಇರ್ತೀವಿ. ಅವರ ದೈವಾರಾಧನೆಯ ವಿಚಿತ್ರವಾದ ರೀತಿ, ಅವರ ನಿಗೂಢವಾದಂಥ ಶಕ್ತಿಗಳು ಹಾಗೂ ಅವರ ಕಠಿಣವಾದಂಥ ತಪಸ್ಸುಗಳ ಬಗ್ಗೆ ನಮ್ಮಲ್ಲೊಂದು ಆಶ್ಚರ್ಯ ಇದ್ದೇ ಇರುತ್ತೆ. ಅಘೋರಿಗಳು ಈ ಲೋಕದ ಭವ ಬಂಧನಗಳನ್ನ ಬಿಟ್ಟು ಶಿವನಾಮ ಸ್ಮರಣೆಯಲ್ಲಿ ಲೀನವಾಗಿ ಹೋಗ್ತಾ ಇರ್ತಾರೆ. ಕಾಶಿ ಅಥವಾ ಹಿಮಾಲಯ ಪ್ರಾಂತ್ಯಗಳಲ್ಲಿ ಈ ಅಘೋರಿಗಳು ವಾಸ ಮಾಡ್ತಾ ಇರ್ತಾರೆ. ಅಂತಾದ್ರಲ್ಲಿ ಈ ತೆಲಂಗಾಣದಲ್ಲಿ ಒಬ್ಬ ಲೇಡಿ ಅಘೋರಿ ಸಂಚಲನವನ್ನ ಸೃಷ್ಟಿಸಿದರೆ. ಎಲ್ಲೆಲ್ಲೂ ಆಕೆಯದೇ ಮಾತುಗಳು, ಪೂಜೆ ಪುನಸ್ಕಾರಗಳು, ಮೀಡಿಯಾಗಳ ಇಂಟರ್ವ್ಯೂಗಳು ಹಾಟ್ ಟಾಪಿಕ್ಗಳಾಗಿ ಹಲ್ಚಲೆಬ್ಬಿಸಿವೆ. ಫ್ರೆಂಡ್ಸ್, ಸಿಕಿಂದ್ರಾಬಾದ್ನ ಮೋಂಡಾ ಮಾರ್ಕೆಟ್ ಹತ್ತಿರದ ಮುತ್ಯಾಲಮ್ಮ ದೇವಸ್ಥಾನದ ದೇವಿ ವಿಗ್ರಹವನ್ನ ಒಬ್ಬ ಮುಸ್ಲಿಂ ವ್ಯಕ್ತಿ ಕಾಲಲ್ಲಿ ಒದೆಯುತ್ತಾ ಹಿಂದೂ ದೇವತೆಗಳಿಗೆ ಮತ್ತು ಇಡೀ ಹಿಂದೂ ಭಾವನೆಗಳಿಗೆ ಘಾಸಿಯನ್ನ ಮಾಡಿದ್ದ. ಸೊ ಇದರಿಂದಾಗಿ ಆಕ್ರೋಶಿತರಾದಂತಹ ಹಿಂದೂಗಳು ಆ ಮುಸ್ಲಿಂ ವ್ಯಕ್ತಿಯನ್ನ ಹಿಡಿದು ಚೆನ್ನಾಗಿ ತದುಕಿ ಹಾಕಿದ್ರು. ನಂತರ ಅಲ್ಲಿನ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ ಕೂಗ್ತಾ ಆ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿದ್ರು. ಇನ್ನು ಆನಂತರ ದೇವಾಲಯದ ಪಂಡಿತರು ಮತ್ತು ಪೂಜಾರಿಗಳು ದೇಗುಲದ ಶುದ್ಧೀಕರಣವನ್ನ ಮಾಡ್ತಾ ಶಾಂತ ಪೂಜೆಗಳನ್ನ ಮಾಡ್ತಾ ಇದ್ರು. ಆದ್ರೆ ಇದೇ ಸಂದರ್ಭದಲ್ಲಿ ಸಡನ್ ಆಗಿ ಲೇಡಿ ಅಘೋರಿ ಬಂದಿದ್ದರಿಂದ ಎಲ್ಲರೂ ಶಾಕ್ ಆದ್ರು. ಯಾಕಂದ್ರೆ ಆಕೆಯ ದೇಹದ ಮೇಲೆ ಒಂಚೂರು ಕೂಡ ಬಟ್ಟೆ ಇರಲಿಲ್ಲ. ಆಕೆ ದೇಹಕ್ಕೆಲ್ಲ ಚಿತಾ ಭಸ್ಮವನ್ನ ಬಳಿದುಕೊಂಡು ಕುಂಕುಮವನ್ನಿಟ್ಟು ರುದ್ರಾಕ್ಷಿ ಮಾಲೆಯನ್ನ ಧರಿಸಿ ಬಂದು ದೇವರಿಗೆ ಪ್ರತ್ಯೇಕವಾದಂತ ಪೂಜೆಯನ್ನ ಮಾಡಿದ್ರು. ಅದು ಅಲ್ಲದೆ ತನ್ನ ಕಾರನ್ನ ತಾನೇ ಡ್ರೈವ್ ಮಾಡಿಕೊಂಡು ಬಂದಿದ್ದರಿಂದ ಎಲ್ಲೆಲ್ಲೂ ಇದೇ ಚರ್ಚೆಯಾಗತೊಡಗ್ತು. ಅಸಲು ಈ ಅಘೋರಿ ಮಾತಾ ಯಾರು? ಹಳ್ಳಿಯೊಂದರಲ್ಲಿ ರೈತ ಕುಟುಂಬದಲ್ಲಿ ಜನಿಸಿದಂತ ಒಬ್ಬ ಹುಡುಗ ಅಘೋರಿಯಾಗಿ ಹೇಗೆ ಅವತರಿಸಿದ ಅಂಡ್ ಆತ ಸರ್ಜರಿಯ ಮೂಲಕ ಟ್ರಾನ್ಸ್ಜೆಂಡರ್ ಆಗಿ ಯಾಕೆ ಬದಲಾದ ಅನ್ನುವಂತಹ ನಗ್ನ ಸತ್ಯಗಳನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಲ್ಲೂರು ಶ್ರೀನಿವಾಸ್ ಅಲಿಯಾಸ್ ಶ್ರೀ ವಿಷ್ಣು ಬ್ರಾಹ್ಮಣಿ ಅಲಿಯಾಸ್ ಅಘೋರಿ ಮಾತಾ ಈತ ಸಾವಿರದ ಒಂಬೈನೂರ ತೊಂಬತ್ತಾರು ಜನವರಿಯಲ್ಲಿ ತೆಲಂಗಾಣದ ಕೃಷ್ಣಪಲ್ಲಿಯ ಒಬ್ಬ ಬಡ ರೈತನ ಮನೆಯಲ್ಲಿ ಹುಟ್ಟಿದ್ದ. ತಂದೆ ಎಲ್ಲೂರು ಚಿನ್ನಯ್ಯ, ತಾಯಿ ಚಿನ್ನಕ್ಕ. ಈತನಿಗೆ ಒಬ್ಬ ಅಣ್ಣ, ಒಬ್ಬ ಅಕ್ಕ, ಇಬ್ಬರು ತಮ್ಮಂದ್ರಿದ್ದಾರೆ. ಇನ್ನು ತಂದೆ ವ್ಯವಸಾಯವನ್ನ ಮಾಡ್ತಾ ಇದ್ರು. ಅದರಲ್ಲಿ ಅಂತ ಲಾಭವೇನೂ ಇಲ್ಲದೆ ಹೋಗಿದ್ದರಿಂದ ಹೆಂಡತಿ ಜೊತೆ ಕೂಲಿ ನಾಲಿ ಮಾಡ್ತಾ ಸಂಸಾರವನ್ನ ತೂಗಿಸ್ತಾ ಇದ್ದ. ಇನ್ನು ಇವರ ಫ್ಯಾಮಿಲಿಯಲ್ಲಿ ಚಿನ್ನಯ್ಯನ ತಾಯಿ ಮೈ ಮೇಲೆ ದೇವರು ಬರ್ತಾ ಇದ್ದಿದ್ರಿಂದ ಅದನ್ನ ನೋಡ್ತಾ ಬೆಳೆದಂತ ಶ್ರೀನಿವಾಸಲ್ಲೂ ಕೂಡ ದೇವರ ಮೇಲೆ ತುಂಬಾ ಭಕ್ತಿ ಇತ್ತು. ಇನ್ನು ಶ್ರೀನಿವಾಸ್ ಕೃಷ್ಣಪಲ್ಲಿಯಲ್ಲಿ ತನ್ನ ಪ್ರೈಮರಿ ಎಜುಕೇಶನ್ ಅನ್ನು ಮುಗಿಸ್ತಾನೆ. ಹಾಗೇನೆ ಓದೋದ್ರಲ್ಲಿ ಅಷ್ಟಷ್ಟೇ ಇದ್ದಂತ ಶ್ರೀನಿವಾಸ್ ಡೈಲಿ ಸ್ಕೂಲ್ಗೆ ಹೋಗದೆ ಚಕ್ಕರ್ ಹೊಡೆದು ತನ್ನ ಫ್ರೆಂಡ್ಸ್ ಜೊತೆಯಲ್ಲಿ ಆಟಗಳನ್ನ ಆಡ್ಕೊಂಡು ಕಳೀತಾ ಇದ್ದ. ಇನ್ನು ಇದೀಗ ಇರ್ಬೇಕಾದ್ರೆ ಆ ಕಾಲದಲ್ಲಿ ಒಂದಷ್ಟು ಜನ ಊರೂರು ತಿರುಗುತ್ತಾ ಮಾಟ ಮಂತ್ರಗಳನ್ನ ಮಾಡ್ತಾ ಹಳ್ಳಿಗಳ ಹತ್ತಿರದಲ್ಲೇ ಇರುವಂತ ಕಾಡುಗಳಲ್ಲಿ ವಾಸ ಮಾಡ್ತಾ ಇದ್ರು. ಇನ್ನು ಊರಲ್ಲಿದ್ದಂತ ಕೆಲವರು ಈ ವಿಷಯಗಳನ್ನ ತಿಳ್ಕೊಂಡು ಕಾಡಲ್ಲಿದ್ದಂತಹ ಮಾಟ ಮಂತ್ರ ಮಾಡೋರ ಹತ್ರಕ್ಕೆ ಹೋಗಿ ತಮ್ಮ ಒಂದಷ್ಟು ಕೆಲಸಗಳನ್ನ ಮಾಡಿಸ್ಕೊಳ್ತಾ ಇದ್ರು. ಸೊ ಹೀಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ದೇವರ ಮೇಲೆ ನಂಬಿಕೆಗಳಿದ್ದಂತಹ ಶ್ರೀನಿವಾಸ್ ಒಂದ್ಸಾರಿ ತನ್ನ ಸ್ನೇಹಿತರ ಜೊತೆಯಲ್ಲಿ ಕಾಡೊಳಗೆ ಹೋಗ್ತಾನೆ. ಆ ಸಮಯದಲ್ಲಿ ಅಲ್ಲಿದ್ದಂತಹ ಒಂದಿಬ್ಬರು ಮಂಗಳಮುಖಿಯರು ಮಂತ್ರ ತಂತ್ರ ವಿದ್ಯೆಗಳನ್ನ ಮಾಡ್ತಾ ಇದ್ದಿದ್ದು ಮತ್ತು ಹಸಿ ಮಾಂಸವನ್ನ ತಿಂತಾ ಇದ್ದದ್ದನ್ನು ನೋಡಿ ಈ ಶ್ರೀನಿವಾಸ್ಗೂ ಕೂಡ ಅದರ ಮೇಲೆ ಇಂಟ್ರೆಸ್ಟ್ ಹೆಚ್ಚಾಗುತ್ತೆ. ಇನ್ನು ಈತನ ಜೊತೆಯಲ್ಲಿ ಹೋದಂತಹ ಸ್ನೇಹಿತರು ಆ ಮಂತ್ರವಾದಿಗಳ ವಿಚಿತ್ರ ಪೂಜೆಗಳಿಗೆ ಭಯಪಟ್ಟು ಆ ಕಾಡೊಳಗಿಂದ ಓಡಿ ಬಂದ್ಬಿಡ್ತಾರೆ.
ಆದ್ರೆ ಶ್ರೀನಿವಾಸ್ ಮಾತ್ರ ಡೈಲಿ ಸ್ಕೂಲಿಗೆ ಹೋಗುವ ನೆಪದಲ್ಲಿ ಕಾಡೊಳಗೆ ಹೋಗಿ ಅಲ್ಲಿ ಮಂತ್ರವಾದಿಗಳು ನಡೆಸ್ತಾ ಇದ್ದಂತಹ ತಂತ್ರವಿದ್ಯೆಗಳನ್ನ ನೋಡ್ತಾ ಇರ್ತಿದ್ದ. ಇನ್ನು ಒಂದ್ಸಾರಿ ಅಲ್ಲಿದ್ದಂತಹ ಮಂಗಳಮುಖಿ ಮಂತ್ರವಾದಿ ಈತನನ್ನ ನೋಡಿಬಿಡ್ತಾಳೆ. ಆದ್ರೆ ಈತ ತಾವು ಮಾಡ್ತಾ ಇರುವಂತಹ ಪೂಜೆ ಪುನಸ್ಕಾರಗಳೆಲ್ಲವನ್ನೂ ಕೂಡ ನೋಡಿ ಭಯಪಡದೆ ಧೈರ್ಯವಾಗಿ ಅಲ್ಲೇ ನಿಂತಿದ್ದರಿಂದ ತಾವು ಮಾಡುವಂತಹ ಪೂಜೆಗಳನ್ನ ಹತ್ತಿರದಿಂದ ನೋಡೋದಕ್ಕೆ ಅನುಮತಿಯನ್ನ ಕೊಡ್ತಾರೆ. ಇನ್ನು ಈ ಮಂತ್ರವಾದಿಗಳು ಮಾಡುವಂತಹ ತಂತ್ರ ವಿದ್ಯೆಗಳನ್ನ ಕಲಿತುಕೊಂಡರೆ ತನ್ನ ಫ್ಯಾಮಿಲಿ ಬಡತನದಲ್ಲಿ ಇರುವಂತಹ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಈ ಮಂತ್ರ ತಂತ್ರ ವಿದ್ಯೆಗಳಿಂದ ದುಡ್ಡನ್ನು ಕೂಡ ತಯಾರು ಮಾಡ್ಕೊಳ್ಬಹುದು ಅಂದ್ಕೊಂಡಂತಹ ಶ್ರೀನಿವಾಸ್ ಆ ಮಂತ್ರವಾದಿಗಳ ಹತ್ತಿರ ತನಗೆ ತಂತ್ರವಿದ್ಯೆಗಳನ್ನ ಕಲಿಸಿಕೊಡುವಂತೆ ಕೇಳಿಕೊಳ್ತಾನೆ. ಆದ್ರೆ ಅದಕ್ಕೆ ಅವರು ಈ ತರದ ವಿದ್ಯೆಗಳೆಲ್ಲವನ್ನೂ ಕೂಡ ನೀನು ಕಲ್ತ್ಕೊಳ್ಬೇಕಂದ್ರೆ ಅದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ ಅಂತ ಹೇಳ್ತಾರೆ. ಸೊ ಇದರಿಂದಾಗಿ ಎಲ್ಲೂರು ಶ್ರೀನಿವಾಸ್ ಆ ತಂತ್ರ ಮಂತ್ರ ವಿದ್ಯೆಗಳನ್ನ ಹೇಗಾದ್ರೂ ಮಾಡಿ ಕಲ್ತ್ಕೊಳ್ಳೇಬೇಕು ಅಂತ ಡಿಸೈಡ್ ಆಗ್ತಾನೆ. ಇನ್ನು ಆ ಕಾಡಲ್ಲಿದ್ದಂತಹ ಮಂಗಳಮುಖಿ ಮಂತ್ರವಾದಿಗಳು ಒಂದು ತಿಂಗಳಾಗುವಷ್ಟರಲ್ಲಿ ಅಲ್ಲಿಂದ ಬೇರೆ ಕಡೆ ಹೋಗೋದಕ್ಕೆ ತಯಾರಿಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಇನ್ನು ಈ ವಿಷಯವನ್ನ ತಿಳ್ಕೊಂಡಂತ ಶ್ರೀನಿವಾಸ್, ನಾನು ಕೂಡ ನಿಮ್ ಜೊತೆಯಲ್ಲೇ ಬಂದ್ಬಿಡ್ತೀನಿ ಅಂಡ್ ನನ್ಗೂ ಕೂಡ ನಿಮ್ಮ ಮಂತ್ರವಿದ್ಯೆಗಳನ್ನ ಕಲ್ಸ್ಕೊಡಿ ಅಂತ ಕೇಳ್ಕೊಳ್ತಾನೆ. ಸೊ ಇದರಿಂದಾಗಿ ಅಲ್ಲಿದ್ದಂತ ಮಾಟ ಮಂತ್ರಗಾರ್ತಿಯರು ಶ್ರೀನಿವಾಸ್ನನ್ನ ತಮ್ಮೊಂದಿಗೆ ಕರ್ಕೊಂಡು ಹೋಗೋದಕ್ಕೆ ಒಪ್ಕೊಳ್ತಾರೆ. ಸೊ ನೆಕ್ಸ್ಟ್ ಡೇ ಶ್ರೀನಿವಾಸ್ ತನ್ನ ತಂದೆ ತಾಯಿಗೆ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ನೇರವಾಗಿ ಕಾಡೊಳಕ್ಕೆ ಹೋಗಿ ಆ ಮಂತ್ರವಾದಿಗಳ ಜೊತೆಯಲ್ಲಿ ಆ ಊರನ್ನ ಬಿಟ್ಟು ದೂರಕ್ಕೆ ಹೊರಟು ಹೋಗ್ತಾನೆ. ಇನ್ನು ರಾತ್ರಿಯಾದ್ರೂ ಕೂಡ ಎಂಟು ವರ್ಷದ ಮಗ ಮನೆಗೆ ಬರದೆ ಹೋಗಿದ್ದರಿಂದ ಆತನ ತಂದೆ ತಾಯಿಗಳು ಎಲ್ಲಾ ಕಡೆ ಹುಡುಕಾಡ್ತಾರೆ. ಆದ್ರೆ ಏನೂ ಪ್ರಯೋಜನವಾಗೋದಿಲ್ಲ. ಆನಂತರ ಶ್ರೀನಿವಾಸ್ನ ತಂದೆ ತಾಯಿ ಸ್ಕೂಲಲ್ಲಿ ಓದ್ತಾ ಇದ್ದಂತಹ ಶ್ರೀನಿವಾಸ್ನ ಸ್ನೇಹಿತರನ್ನ ಮೀಟ್ ಮಾಡಿ ತಮ್ಮ ಮಗನ ಬಗ್ಗೆ ವಿಚಾರಿಸ್ತಾರೆ. ಆದ್ರೆ ಅವರು ಶ್ರೀನಿವಾಸ್ ಒಂದು ವಾರದಿಂದ ಸ್ಕೂಲಿಗೆ ಬಂದಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಆತನ ತಂದೆ ತಾಯಿ ನಮ್ಮ ಮನೆಯ ಬಡತನವನ್ನ ನೋಡೋದಕ್ಕಾಗದೆ ಆತನೇ ಎಲ್ಲೋ ಹೊರಟೋಗ್ಬಿಟ್ಟಿದ್ದಾನೆ ಅನ್ಕೊಂಡು ಸುಮ್ಮನಾಗಿ ಹೋಗ್ತಾರೆ. ಇನ್ನು ಊರನ್ನ ಬಿಟ್ಟು ಮಂತ್ರವಾದಿಗಳೊಂದಿಗೆ ಬಂದಿದ್ದಂತಹ ಶ್ರೀನಿವಾಸ್ ಅವರಿಗೆ ಅಸಿಸ್ಟೆಂಟ್ ಆಗಿ ಅವರು ಹೇಳಿದಂತಹ ಎಲ್ಲಾ ಕೆಲಸಗಳನ್ನು ಕೂಡ ಮಾಡ್ತಾ ಇರ್ತಾನೆ. ಅವರ ಪೂಜೆಗಳಿಗೆ ಬೇಕಾಗುವಂತ ವಸ್ತುಗಳನ್ನ ಅರೇಂಜ್ ಮಾಡ್ತಾ ಅವರ ತಂತ್ರ ಮಂತ್ರ ವಿದ್ಯೆಗಳನ್ನ ಆಸಕ್ತಿಯಿಂದ ಗಮನಿಸ್ತಾ ಅವರ ಜೊತೆಯಲ್ಲಿ ಊರೂರು ಅಲ್ದಾಡ್ತಾ ಹೋಗ್ತಾ ಇರ್ತಾನೆ. ಸೊ ಹೀಗೆ ಕೆಲವಾರು ವರ್ಷಗಳ ನಂತರ ಆ ಟ್ರಾನ್ಸ್ಜೆಂಡರ್ ಮಂತ್ರವಾದಿಗಳು ಶ್ರೀನಿವಾಸ್ಗೆ ಮಂತ್ರವಿದ್ಯೆಗಳನ್ನ ಕಲಿಸ್ಕೊಡ್ಬೇಕಂದ್ರೆ ಆತ ಪುರುಷನಿಂದ ಶಕ್ತಿಗೆ ಬದಲಾಗಬೇಕು, ಅಂದ್ರೆ ಸ್ತ್ರೀಯಾಗಿ ಬದಲಾದ್ರೇನೆ ಎಲ್ಲ ಮಂತ್ರವಿದ್ಯೆಗಳನ್ನು ಕೂಡ ಕಲಿಸಿಕೊಡ್ತೀನಿ ಅಂತ ಹೇಳಿದ್ದರಿಂದ ಶ್ರೀನಿವಾಸ್ ಅದಕ್ಕೆಲ್ಲ ಒಪ್ಪಿಕೊಳ್ತಾನೆ. ಆನಂತರ ಟ್ರಾನ್ಸ್ಜೆಂಡರ್ ಅಸೋಸಿಯೇಷನ್ ಮೂಲಕ ಆಪರೇಷನ್ ಅನ್ನ ಮಾಡಿಸಿಕೊಂಡು ಟ್ರಾನ್ಸ್ಜೆಂಡರ್ ಆಗಿ ಬದಲಾಗಿ ಹೋಗ್ತಾನೆ. ಸೊ ಹೀಗೆ ಕೆಲವು ತಿಂಗಳಾಗ್ತಾ ಆಗ್ತಾ ಎಲ್ಲೂರು ಶ್ರೀನಿವಾಸ್ ಶಿವ ವಿಷ್ಣು ಬ್ರಾಹ್ಮಣಿಯಾಗಿ ಬದಲಾಗಿ ಹೋಗಿರ್ತಾನೆ. ಆಮೇಲೆ ಆ ಮಂತ್ರವಾದಿಗಳು ತನ್ನ ಲಿಂಗತ್ವವನ್ನ ಬದಲಿಸಿಕೊಂಡು ಶಿವ ವಿಷ್ಣು ಬ್ರಾಹ್ಮಣಿಯಾಗಿರುವಂತಹ ಶ್ರೀನಿವಾಸ್ನನ್ನ ಅಘೋರಿಗಳ ಹತ್ರ ಅಸಿಸ್ಟೆಂಟ್ ಆಗಿ ಜಾಯಿನ್ ಮಾಡಿಸ್ತಾರೆ. ಸೊ ಹೀಗೆ ಈ ಅಸಿಸ್ಟೆಂಟ್ಗಳು ಆ ಅಘೋರಿಗಳಿಗೆ ಸೇವೆಯನ್ನ ಮಾಡ್ತಾ ಹತ್ತಾರು ವರ್ಷಗಳು ಕಳೆದು ಹೋಗಿರ್ತವೆ. ಅಘೋರಿಗಳು ಯಾವಾಗಲೂ ರಹಸ್ಯವಾಗಿಯೇ ಇರ್ತಾರೆ. ಸ್ಮಶಾನ ಭೂಮಿ, ಮೃತದೇಹ ಮತ್ತು ಶಿವನೊಂದಿಗೆ ಪ್ರತ್ಯೇಕವಾದಂತಹ ಅನುಬಂಧ ಅವರಿಗಿರುತ್ತೆ. ಪ್ರತಿ ಅಘೋರಿಯು ಕೂಡ ಖಂಡಿತವಾಗಿ ತಮ್ಮ ಹತ್ರ ಒಬ್ಬ ಗಂಡಸಿನ ತಲೆಬುರುಡೆಯನ್ನ ಇಟ್ಕೊಂಡಿರ್ತಾರೆ. ಅಂಡ್ ಅದರಲ್ಲಿ ಅವರು ತಿಂತಾರೆ, ಅದರಲ್ಲಿ ಅವರು ಕುಡಿತಾರೆ. ಇನ್ನು ಅವರು ತಲೆಬುರುಡೆಯನ್ನೇ ಊಟಕ್ಕೆ ಮತ್ತು ನೀರಿಗೆ ಯಾಕೆ ಉಪಯೋಗ ಮಾಡ್ತಾರೆ ಅಂತ ನಿಮಗೆ ಅನುಮಾನ ಬರಬಹುದು. ಆದ್ರೆ ಅದಕ್ಕೂ ಒಂದು ಕಾರಣವಿದೆ. ಮನುಷ್ಯನ ತಲೆಬುರುಡೆ ಆ ಮಹಾಶಿವನನ್ನ ಸೂಚಿಸುತ್ತೆ ಅಂತ ಅವರು ನಂಬ್ತಾರೆ. ಹಾಗೇನೆ ಈ ತಲೆಬುರುಡೆಯನ್ನ ಇಟ್ಕೊಂಡು ತಿರುಗಾಡೋದ್ರಿಂದ ನಮಗೆ ಯಾವಾಗಲೂ ಕೂಡ ಶುಭವಾಗುತ್ತೆ ಅನ್ನೋದು ಅವರ ನಂಬಿಕೆ. ಹಾಗೇನೆ ಜನಮನದಲ್ಲಿ ಪ್ರಚಲಿತವಾಗಿರುವಂತಹ ಕಥೆಗಳ ಪ್ರಕಾರ ಮಹಾಶಿವನು ಒಂದು ಸಾರಿ ಆ ಬ್ರಹ್ಮದೇವನ ತಲೆಯನ್ನ ಕತ್ತರಿಸಿದ್ದ. ನಂತರ ಮಹಾದೇವನು ಆ ತಲೆಯನ್ನ ಇಟ್ಕೊಂಡು ಇಡೀ ಬ್ರಹ್ಮಾಂಡವನ್ನೇ ತಿರುಗಿದ್ದ. ಹಾಗಾಗಿ ಶಿವನ ಈ ರೂಪವನ್ನ ಆರಾಧಿಸುವಂತಹ ಅಘೋರಿಗಳು ತಲೆಬುರುಡೆಗಳನ್ನು ತಮ್ಮ ಜೊತೆಯಲ್ಲಿ ಇಟ್ಕೊಂಡಿರ್ತಾರೆ. ಸಾಮಾನ್ಯವಾಗಿ ಅಘೋರಿಗಳು ಬೆತ್ತಲೆಯಾಗಿರ್ತಾರೆ, ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ ಲಂಗೋಟಿಯನ್ನ ಧರಿಸ್ತಾರೆ. ಇನ್ನು ಅಘೋರಿಯಾಗಿ ಬದಲಾಗಬೇಕು ಅಂದ್ರೆ ಹನ್ನೆರಡು ವರ್ಷಗಳ ಕಾಲ ಸ್ಮಶಾನದಲ್ಲಿ ಕಠಿಣವಾದ ತಪಸ್ಸುಗಳನ್ನ ಮಾಡಬೇಕು. ಈ ಅಘೋರಿಗಳು ಯಾವಾಗಲೂ ಒಂದೇ ಕಡೆ ಇರೋದಿಲ್ಲ, ಆದ್ರೆ ಸಾಮಾನ್ಯವಾಗಿ ವಾರಣಾಸಿ ಮತ್ತು ಕಾಶಿ ಭಾಗಗಳಲ್ಲಿ ಇರ್ತಾರೆ. ಯಾಕಂದ್ರೆ ಈ ನಗರದಲ್ಲಿ ಅಘೋರಿಗಳ ಒಂದು ದೇವಾಲಯವಿದೆ. ಜೊತೆಗೆ ಶಿವನ ಐದು ರೂಪಗಳಲ್ಲಿ ಅಘೋರಿ ರೂಪವೂ ಕೂಡ ಒಂದಾಗಿರೋದ್ರಿಂದ ಎಲ್ಲ ಅಘೋರಿಗಳು ಕೂಡ ಆ ಮಹಾಶಿವನನ್ನೇ ಆರಾಧಿಸ್ತಾರೆ. ಇನ್ನು ಹೇಳ್ಬೇಕಂದ್ರೆ ಒಬ್ಬ ಅಘೋರಿ ಸತ್ತು ಹೋದ ನಂತರ ಆತನ ಅಂತ್ಯಕ್ರಿಯೆಯನ್ನ ಮಾಡೋದಿಲ್ಲ, ಬದಲಾಗಿ ಆತನ ದೇಹವನ್ನ ನದಿಯ ನೀರಲ್ಲಿ ತೇಲಿ ಬಿಡ್ತಾರೆ. ಇನ್ನು ಮುಖ್ಯವಾಗಿ ನಮ್ಮ ದೇಶದಲ್ಲಿ ನಡೆಯುವಂತಹ ಕುಂಭಮೇಳದ ಸಂದರ್ಭದಲ್ಲಿ ಮಹಿಳಾ ಅಘೋರಿಗಳು ಮತ್ತು ಪುರುಷ ಅಘೋರಿಗಳು ತಮ್ಮ ಗುಹೆಗಳಿಂದ ಮತ್ತು ತಮ್ಮ ಧ್ಯಾನಸ್ಥ ಸ್ಥಿತಿಗಳಿಂದ ಹೊರಗೆ ಬರ್ತಾರೆ. ಯಾಕಂದ್ರೆ ಕುಂಭಮೇಳ ಅನ್ನೋದು ಅಘೋರಿಗಳ ಪಾಲಿಗೆ ಅತ್ಯಂತ ಪವಿತ್ರವಾದಂತಹ ಆಚರಣೆ. ಇನ್ನು ಹೇಳ್ಬೇಕಂದ್ರೆ ಒಂದು ಮಗು ತಾಯಿಯ ಗರ್ಭದಿಂದ ಹೊರಗೆ ಬರುವಾಗ ಯಾವುದೇ ಉಡುಗೆ ತೊಡುಗೆಗಳಿಲ್ಲದೆ ಹೊರಗೆ ಬರುತ್ತೆ. ಹಾಗೇನೆ ಮನುಷ್ಯ ತನ್ನ ಅಂತ್ಯಕಾಲದಲ್ಲಿ ಸತ್ತು ಹೋದ ನಂತರವೂ ಕೂಡ ಆತನ ಉಡುಗೆ ತೊಡುಗೆಗಳನ್ನ ಕಳಚಿ ಸಮಾಧಿಯನ್ನ ಮಾಡ್ತಾರೆ. ಸೊ ಇದೇ ಕಾರಣದಿಂದ ಆ ಮಹಿಳಾ ಅಘೋರಿ ತಾನು ಕೂಡ ಯಾವುದೇ ಬಟ್ಟೆ ಬರೆಗಳನ್ನ ಧರಿಸದೆ ಧ್ಯಾನವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಇದೀಗೆ ಇರ್ಬೇಕಾದ್ರೆ ಆ ಲೇಡಿ ಅಘೋರಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ತಾನು ಶವಗಳನ್ನ ಭಕ್ಷಣೆ ಮಾಡ್ತೀನಿ ಮತ್ತು ಆತ್ಮಗಳೊಂದಿಗೆ ಮಾತಾಡ್ತೀನಿ ಅಂತ ಹೇಳಿರೋದ್ರಿಂದ ಪೊಲೀಸರು ಕೂಡ ಈ ಲೇಡಿ ಅಘೋರಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಆಕೆ ನಿಜವಾಗ್ಲೂ ಅಘೋರಿಯಾಗಿ ಬದಲಾಗಿದ್ದಾಳ ಅಥವಾ ಅಘೋರಿಗಳ ಹೆಸರಲ್ಲಿ ಜನರನ್ನ ಮೋಸ ಮಾಡ್ತಾ ಇದ್ದಾಳ ಅನ್ನುವಂತ ಕೋನಗಳಲ್ಲಿ ಕೂಡ ವಿಚಾರಣೆ ನಡೀತಾ ಇದೆ. ಮುಖ್ಯವಾಗಿ ಇಲ್ಲಿ ಪಾಯಿಂಟ್ ಏನು ಅಂದ್ರೆ, ದೇವಾಲಯಗಳ ಮೇಲೆ ನಡೀತಾ ಇರುವಂತ ದಾಳಿಗಳನ್ನ ತಡೆಯೋದಕ್ಕೆ ಬಂದಿರೋದು ಒಳ್ಳೆ ವಿಷಯವೇ ಆದ್ರೂ ಕೂಡ ಆಕೆ ತುಂಬಾ ಡಿಸೈನ್ಡ್ ಆದಂತ ಕಾರನ್ನ ಡ್ರೈವ್ ಮಾಡ್ತಾ ಮತ್ತು ಲೇಟೆಸ್ಟ್ ಫೈವ್ ಜಿ ಮೊಬೈಲ್ ಅನ್ನು ಯೂಸ್ ಮಾಡ್ತಾ ಬಂದಿದ್ದು ಆಕೆಯ ಅಘೋರಿ ತತ್ವವನ್ನ ಪ್ರಶ್ನೆ ಮಾಡುವಂತೆ ಮಾಡಿದೆ. ಒಂದ್ ವೇಳೆ ಆಕೆ ಕಾಷಾಯ ವಸ್ತ್ರವನ್ನ ಧರಿಸಿಕೊಂಡು ದೇವಸ್ಥಾನಕ್ಕೆ ಬಂದಿದ್ರು ಕೂಡ ಜನ ಆಕೆಯನ್ನ ನಂಬ್ತಾ ಇದ್ರು. ಸೊ ಇದೆಲ್ಲದರಿಂದ ಬೇಸತ್ತು ಹೋಗಿರುವಂತ ಜನ ಈಕೆ ಸನಾತನ ಧರ್ಮದ ಹೆಸರಲ್ಲಿ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾಳೆ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದರಿಂದ ಪೊಲೀಸರು ಆಕೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಈ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ಗಳ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ.